ಇನ್ನು ಪೊಲೀಸರ ಹಲ್ಲೆಯಿಂದ ವ್ಯಕ್ತಿಯೊಬ್ಬ ಸಾವನ್ನಪ್ಪಿರುವಂತಹ ಒಂದು ಆರೋಪ ಕೇಳಿ ಬಂದಿದೆ. ಸೊ ಇದು ಆಗಿರುವಂಥದ್ದು Bengaluru ಇನಲ್ಲಿನೇ. ಪೊಲೀಸರು ಹಲ್ಲೆ ಮಾಡಿದ್ದಾರೆ, ಸೊ ಹಾಗಾಗಿನೇ ಆ ವ್ಯಕ್ತಿ ಸಾವನ್ನಪ್ಪಿದ್ದಾನೆ ಅನ್ನುವಂಥ ಆರೋಪ. ಇನ್ಸ್ಪೆಕ್ಟರ್ ಪಾಪಣ್ಣ ಮೇಲೆ ಮೃತನ ಪತ್ನಿ ಗಂಭೀರವಾಗಿ ಆರೋಪ ಮಾಡಿದ್ದಾರೆ. Bengaluru ಇನ Konankunte Police ಇನ್ಸ್ಪೆಕ್ಟರ್ ಪಾಪಣ್ಣನ ಮೇಲೆ ಕೇಳಿ ಬಂದಿರುವಂತಹ ಆರೋಪ ಇದು. ಜಮೀನು ವ್ಯಾಜ್ಯ ಸಂಬಂಧ ರಾಮಸ್ವಾಮಿ ಅನ್ನೋರನ್ನ ಸ್ಟೇಷನ್ಗೆ ಕರೆಸಿ ಇನ್ಸ್ಪೆಕ್ಟರ್ ಪಾಪಣ್ಣ ಹೊಡೆದಿದ್ದಾರಂತೆ. ಇದರಿಂದನೇ ರಾಮಸ್ವಾಮಿ ಸಾವನ್ನಪ್ಪಿದ್ದಾರೆ ಅಂತ ಹೇಳಿ ಆರೋಪ ಮಾಡ್ತಾ ಇದ್ದಾರೆ. ಜಮೀನಿನಲ್ಲಿ ನೀಲಗಿರಿ ಮರ ತೆರವಿಗೆ ಹೋಗಿದ್ದಂಥ ನಿರ್ಮಿತಿ ಸಿಬ್ಬಂದಿ ಆ ಟೈಮ್ನಲ್ಲಿ ಅವ್ರ ಜೊತೆಗೆ ಒಂದು ಸ್ವಲ್ಪ ಗಲಾಟೆ ಆಗಿತ್ತು, ವ್ಯಾಜ್ಯ ಇತ್ತು. 2 ತಿಂಗಳ ಹಿಂದೆ ಮರ ತೆರವು ಮಾಡೋದಕ್ಕೆ ಅಂತ ಹೇಳಿ ನಿರ್ಮಿತಿ ಕೇಂದ್ರದ ಸಿಬ್ಬಂದಿ ಹೋಗಿದ್ರು. ಜಮೀನ್ ನಮ್ದು ಅಂತ ಹೇಳಿ ರಾಮಸ್ವಾಮಿ ಕುಟುಂಬ ಆಗ ಅಡ್ಡಿಪಡಿಸಿತ್ತಂತೆ. ಜಗಳದ ಮಧ್ಯೆ ಪೊಲೀಸರು ರಾಮಸ್ವಾಮಿ ಮೇಲೆ ಹಲ್ಲೆ ಮಾಡಿದ್ದಾರೆ ಅನ್ನುವಂಥದ್ರ ಬಗ್ಗೆ ಈಗ ಕೇಳಿ ಬರ್ತಾ ಇರುವಂತಹ ಆರೋಪ. ಸೊ ರಾಮಸ್ವಾಮಿ ಮೇಲೆ ಪೊಲೀಸರು ಹಲ್ಲೆ ಮಾಡಿದ್ರಿಂದಾನೇ ರಾಮಸ್ವಾಮಿ ಸಾವನ್ನಪ್ಪಿದ್ದಾರೆ ಅಂತ ಹೇಳಿ ಮೃತನ ಪತ್ನಿ ಈಗ ಆರೋಪವನ್ನು ಮಾಡ್ತಾ ಇದ್ದಾರೆ. ನನ್ನ ಪತಿ ಸಾವಿಗೆ ಇನ್ಸ್ಪೆಕ್ಟರ್ ಪಾಪಣ್ಣ ಕಾರಣ ಅಂತ ಹೇಳಿ ಪತ್ನಿ ಆರೋಪಿಸಿದ್ದಾರೆ.
ಏನಮ್ಮ, ಬಾರಮ್ಮ ಸ್ಟೇಷನ್. ಯಾಕಮ್ಮ ಮನೆ ಇದು ಮಾಡ್ತೀಯಾ?
ಯಾಕ್ ಸರ್, ನಾನು ಏನ್ ತಪ್ಪು ಮಾಡಿದ್ದೀನಿ?
ಆಯ್ತು, ಬಂದು ಸ್ಟೇಟ್ಮೆಂಟ್ ಕೊಡಮ್ಮ ನೀನು.
ನನ್ ತಪ್ಪು ತೋರ್ಸ್ರಿ, ನನ್ ತಪ್ಪು ತೋರ್ಸ್ರಿ.
ಸರ್ಕಾರಿ ಅಧಿಕಾರಿಗಳು ತೊಂದರೆ ಕೊಡೋದು ತಪ್ಪಲ್ವೇನಮ್ಮ?
ಅಲ್ಲ, ನನ್ ತಪ್ಪು ತೋರ್ಸ್ರಿ. ಅಲ್ಲ, ನನ್ ತಪ್ಪು ತೋರ್ಸ್ರಿ.
ಅಲ್ಲ, ಸರ್ಕಾರಿ ಅಧಿಕಾರಿಗಳು ತೊಂದರೆ ಕೊಡೋದು ತಪ್ಪಲ್ವಾ?
ನಾವೇನ್ ಕೊಲೆ ಮಾಡಿದ್ದೀರಾ?
ಕೊಲೆ ಮಾಡಬಾರ್ದು ಮೇಡಮ್ಮ, ಅದೆಲ್ಲ ಮಾತಾಡಬಾರ್ದು ನೀವು ಸರ್ಕಾರಿ ಅಧಿಕಾರಿಗಳು.
ಅಲ್ಲ, ಕೊಲೆ ಮಾಡಿದ್ದೀರಾ? ಯಾರನ್ನ ಮರ್ಡರ್ ಮಾಡ್ಬಿಟ್ಟಿದ್ದೀರಾ?
ಸರ್, ನಾವ್ ಎಷ್ಟಕ್ಕಿಂತ ಕಂಪ್ಲೇಂಟ್ ಕೊಟ್ಟಿದೀವಲ್ಲ, ನಮ್ ಕಂಪ್ಲೇಂಟ್ಗೆ ಕಾನೂನು ರೀತಿ ಕ್ರಮ ಇಲ್ವಾ ಹಂಗಾದ್ರೆ?
ಪಾಪ ಬಂದು ಹೇಳಪ್ಪ.
ನಾವ್ ಬಡವ್ರಂತ ಹೇಳ್ಬಿಟ್ಟು ಈ ತರ ಮಾಡ್ತೀರಾ?
ನಾವು ಮಗು ತರ ಬೆಳ್ಸಿದೀರಿ, ಬರಲ್ಲ.
ನಾವ್ ಕೊಟ್ಟಿದೀವಲ್ಲ, ನಮ್ ಕಂಪ್ಲೇಂಟ್ ಯಾಕೆ ಬಂದು ರೆಸ್ಪಾನ್ಸ್ ಮಾಡಿಲ್ಲ? ಒಂದ್ ದಿವಸನೂ ಬಂದು ರೆಸ್ಪಾನ್ಸ್ ಮಾಡಿಲ್ಲ.
ಕೊಡಿ, ಬಂದ ಕೇಳಿ ಹೇಳಿ.
ನಾವ್ ಎಷ್ಟು ಸಲ ಪೊಲೀಸ್ ಅವ್ರನ್ನ ಕರ್ದಿದ್ವಿ, ನಾವ್ ಸಿವಿಲ್ ಮ್ಯಾಟ್ರಿಗೆ ಬರಂಗಿಲ್ಲ ಅಂತ ಹೇಳ್ತೀವಿ, ನೀವೇನ್ ಬಂದಿದ್ದೀರಾ ಸಿವಿಲ್ ಮ್ಯಾಟ್ರಿಗೆ?
ಅಲ್ಲಮ್ಮ,
ಯಾವ್ದು ಇಲ್ಲ ಬಿಡಿ, ಎಲ್ಲ ನಿಮ್ದೇನೆ ಇರೋದು ಗಣ, ಅವ್ರದೇ ಇರೋದು ಎಲ್ಲಾನು.
ಅದಕ್ಕೆ ಮರ ಕಟ್ ಮಾಡಕ್ಕೆ ಬಂದಿದ್ರು. ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ 5 ಸಲ ಕಂಪ್ಲೇಂಟ್ ಕೊಟ್ಟಿದ್ರು ಸರ್, ಮರ ಕಟ್ ಮಾಡಕ್ಕೆ ಬಿಡಬೇಡಿ ಅಂತ. ನಾವು ಮರ ಕಟ್ ಮಾಡಬೇಡಿ ಅಂತ ಹೋಗಿ ಬೇರೆ ಹೇಳಿದ್ದಕ್ಕೋಸ್ಕರ ಪೊಲೀಸವ್ರನ್ನ ಕರೆಸಿ ಕರೆಸಿ ನಮ್ಮ ಮೇಲೆ ಸುಮ್ಮನೆ FIR ಮಾಡಿ ನಮ್ಮನ್ನು ಹಿಡ್ಕೊಂಡೆಲ್ಲ ಹೊಡೆದು ಮಾನಸಿಕ ಎಲ್ಲ ಹಿಂಸೆ ಎಲ್ಲ ಕೊಟ್ಟು ನಮ್ಮ ತಂದೆನೆಲ್ಲ ಹೊಡೆದು ಜೈಲಿಗೆಲ್ಲ ಕಳಿಸಿದ್ರು. ನಮ್ಮ ತಂದೆನ ಫುಲ್ ಸೀರಿಯಸ್ ಆಗಿದೆ ಅಂತ ಸಂಜಯ್ ಗಾಂಧಿನಿಂದ ವಿಕ್ಟೋರಿಯಾಗೆ ಕಳಿಸಿದ್ರು. ನನ್ನ ಇಮಿಡಿಯೇಟ್ಲಿಗೆ ಜೈಲಿಗೆ ಕಳಿಸ್ಬಿಟ್ರು ಸರ್. ನಾವೇನು ತಪ್ಪೇ ಮಾಡಿದ್ದಿಲ್ಲ ಸರ್. ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಸರ್.
ಯಾವತ್ತಮ್ಮ ಗಲಾಟೆ ಆಗಿದ್ದು?
ನಮ್ಮ ಮನೆ ದೀಪ ಹಾರೋಗ್ಬಿಟ್ಟೈತೆ ಸರ್ ಇವತ್ತು.
ಈಗ ಯಾವತ್ತು ಪೊಲೀಸ್ನವ್ರು ಬಂದು ಹೊಡೆದಿರೋದು ನಿಮ್ಗೆ ಅಂತ ಹೇಳ್ತೀವಿ?
17/7/2024 ಅವತ್ತಿನ ದಿವಸ ಮಧ್ಯಾಹ್ನ 12 ಗಂಟೆಯಲ್ಲಿ ಗಲಾಟೆ ಆಗಿ, ತಿರ್ಗಾ ಮಧ್ಯಾಹ್ನ 12 ಗಂಟೆಯಿಂದ 1.5 ಗಂಟೆ ಗಲಾಟೆ ಆಗಿ 4 ಗಂಟೆಗೆ ಸ್ಟೇಷನ್ ಕರ್ಕೊಬಂದು ಇಟ್ಕೊಂಡಿದ್ದು. ರಾತ್ರಿ 9 ಗಂಟೆಯಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ 1 ಗಂಟೆ ರಾತ್ರಿಯಲ್ಲಿ ಜೈಲಿಗೆ ಇದು ಮಾಡಿಸಿದ್ರು ಸರ್.
ನಾವ್ ಕೊಡ್ತೀವಿ ಅಂತ ಹೇಳ್ತಾ ಇದೀವಲ್ಲ, ಕೊಡಲ್ಲ ಅಂತ ಹೇಳ್ತಾ ಇಲ್ವಲ್ಲ, ಅವ್ರಿಗೂ ಕೊಡ್ಸಿ ಫಸ್ಟ್. ಅಲ್ಲ, ಅವ್ರಿಗೂ ಕೊಡೋಕೆ ಹೇಳಿ, ನಾವು ಕೊಡ್ತೀವಿ, ಕೊಟ್ಟಿದ್ದೀವಿ, ಬೇಜಾನ್ ಕೊಟ್ಟಿದ್ದೀವಿ. ನೀವು ತಗೊಂಡಿರೋದು ಅದಕ್ಕೆ ನಾವು ಇಲ್ಲೇ ಇರೋದು.
ಅಲ್ಲ, ನಮ್ಮ ಮರಗಳು
ನಾವ್ ಎಲ್ಲಿ ಕೊಡ್ಬೇಕು ಅಲ್ಲೇ ಕೊಡ್ತೀವಿ ಕಣ.
ಯಾರ್ ಸರ್? ಯಾರ್ ಸರ್?
ಬಾರಮ್ಮ ಸ್ಟೇಷನ್, ಯಾಕಮ್ಮ ಮನೆ ಅಂತ
ನಾನು ಏನ್ ತಪ್ಪು ಮಾಡಿದ್ದೀನಿ? ನನ್ ತಪ್ಪು ತೋರ್ಸ್ರಿ, ನನ್ ತಪ್ಪು ತೋರ್ಸ್ರಿ. ಅಲ್ಲ, ನನ್ ತಪ್ಪು ತೋರ್ಸ್ರಿ. ಅಲ್ಲ,
ಸರ್ಕಾರಿ ಅಧಿಕಾರಿಗಳು ತೊಂದರೆ ಕೊಡೋದು ತಪ್ಪಲ್ವಾ?
ನಾವೇನ್ ಕೊಲೆ ಮಾಡಿದ್ದೀರಾ?
ಕೊಲೆ ಮಾಡಬಾರ್ದು ಬೇಡಮ್ಮ, ಅದೆಲ್ಲ ಮಾತಾಡಬಾರ್ದು.
ಅಲ್ಲ, ಕೊಲೆ ಮಾಡಿದ್ದೀರಾ?
ನೀವು ಸರ್ಕಾರಿ
ಮರ್ಡರ್ ಮಾಡ್ಬಿಟ್ಟಿದ್ದೀರಾ?
ಸರ್, ನಾವ್ ಎಷ್ಟಕ್ಕಿಂತ ಕಂಪ್ಲೇಂಟ್ ಕೊಟ್ಟಿದ್ದೀವಲ್ಲ, ನಮ್ ಕಂಪ್ಲೇಂಟ್ಗೆ ಕಾನೂನು ರೀತಿ ಕ್ರಮ ಇಲ್ವಾ ಹಂಗಾದ್ರೆ? ನಾವ್ ಬಡವ್ರಂತ ಹೇಳ್ಬಿಟ್ಟು ಈ ತರ ಮಾಡ್ತೀರಾ?
ನಾವು ಮಗು ತರ ಬೆಳ್ಸಿದೀರಿ ಮರಗಳು.
ನಾವ್ ಕೊಟ್ಟಿದ್ದೀವಲ್ಲ, ನಮ್ ಕಂಪ್ಲೇಂಟ್ ಯಾಕೆ ಬಂದು ರೆಸ್ಪಾನ್ಸ್ ಮಾಡಿಲ್ಲ? ಒಂದ್ ದಿವ್ಸನೂ ಬಂದು ರೆಸ್ಪಾನ್ಸ್.